ಬಿಪಿಎಲ್ ಕಾರ್ಡ್ ಕಿತ್ಕೊಂಡು ಬಡವರನ್ನ ಇಲ್ಲವಾಗಿಸೋಕೆ ಹೊರಟಿದ್ಯಾ ಸರ್ಕಾರ? ಬಿಪಿಎಲ್ ಕಾರ್ಡ್ಗಳಿಂದ ಸವಲತ್ತುಗಳನ್ನು ಪಡೆದಿರುವ ಬಡವರು ಆತಂಕಕ್ಕೆ ಬೀಳುವಂತಾಗಿದ್ದು ಹೇಗೆ? ಬಿಪಿಎಲ್ ಕಾರ್ಡುದಾರರಿಗಷ್ಟೇ ಗ್ಯಾರಂಟಿಗಳನ್ನು ಸೀಮಿತಗೊಳಿಸುವ ಹುನ್ನಾರ ನಡೆದಿದೆಯಾ? ಮಾನದಂಡಗಳನ್ನೇ ಬದಲಾಯಿಸಿ ಬಡತನ ಕಡಿಮೆಯಾಗಿದೆ ಅಂದ್ರೆ ಬಡತನ ನಿಜವಾಗಿಯೂ ಕಡಿಮೆ ಆಗತ್ತಾ? ಬಿಪಿಎಲ್ ಕಾರ್ಡ್ಗಳನ್ನ ಸರ್ಕಾರ ಹಂಚಿರೋದು ಬಡವರಿಗಾಗಿ ಅಲ್ಲ, ಬಡವರಿಗಿಂತಲೂ ಕೆಳ ಹಂತದವರಿಗೆ. ಈ ಕಾರ್ಡ್ಗಳ ಉದ್ದೇಶ ಮನುಷ್ಯನ ಬದುಕುವ ಕನಿಷ್ಠ ಹಕ್ಕುಗಳನ್ನ ರಕ್ಷಣೆ ಮಾಡೋದು. ಮುಖ್ಯವಾಗಿ ಆಹಾರವಿಲ್ಲದೆ ಸಾಯದಂತೆ ನೋಡ್ಕೊಳ್ಳೋದಷ್ಟೇ ಇದರ ಗುರಿ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗತ್ತೆ. ವಿಪರ್ಯಾಸ ಅಂತಂದ್ರೆ ಇಂದು ಸರ್ಕಾರ ತನ್ನ ಹಲವು ಯೋಜನೆಗಳನ್ನ ಬಡವರಿಗಾಗಿ ಘೋಷಿಸಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಡವರಿಗಾಗಿ ಜಾರಿಗೊಳಿಸಿರುವ ಹಲವು ಸೌಲಭ್ಯಗಳನ್ನ ಪಡಿಬೇಕಾದ್ರೆ ಬಿಪಿಎಲ್ ಕಾರ್ಡ್ಗಳು ಅತ್ಯಗತ್ಯ ಅಂತ ನಿಯಮಗಳು ಹೇಳುತ್ತೆ. ಅಂದ್ರೆ ಸರ್ಕಾರ ಈ ದೇಶದಲ್ಲಿ ಬಡವರಿಗಿಂತಲೂ ಕೆಳಮಟ್ಟದವರಿಗಾಗಿ ಯೋಜನೆಗಳನ್ನ ಘೋಷಣೆ ಮಾಡಿದೆಯೇ ಹೊರತು ಬಡವರಿಗಾಗಲ್ಲ. ಪರಿಣಾಮವಾಗಿ ದೇಶದ ಬಡವರು ಸರ್ಕಾರದ ಯೋಜನೆಗಳನ್ನ ತಮ್ಮದಾಗಿಸಿಕೊಳ್ಳೋಕೆ ವಿಫಲರಾಗ್ತಾ ಇದ್ದಾರೆ. ಬಡತನವನ್ನ ಅಳಿಸೋದಕ್ಕೆ ತನ್ನಿಂದ ಸಾಧ್ಯವಿಲ್ಲ ಅಂತ ಅರಿತಿರುವ ಸರ್ಕಾರ ಬಡತನವನ್ನ ಇಲ್ಲವಾಗಿಸೋಕೆ ಹೊಸ ತಂತ್ರವನ್ನ ಅನುಸರಿಸ್ತಾ ಬಂದಿದೆ. ಪರಿಣಾಮವಾಗಿ ಬಡತನವನ್ನ ಅಳೆಯೋಕೆ ಮಾನದಂಡಗಳೇ ಬದಲಾಯಿತು. ತಾನೇ ನಿರ್ಧರಿಸಿದ ಮಾನದಂಡಗಳನ್ನ ಮುಂದಿಟ್ಕೊಂಡು ದೇಶದಲ್ಲಿ ಬಡವರ ಸಂಖ್ಯೆ ಇಳಿಮುಖವಾಗಿದೆ ಅಂತ ಘೋಷಿಸತೊಡಗಿತು. ಇತ್ತೀಚೆಗೆ ನೀತಿ ಆಯೋಗ ಇದರ ಆಧಾರದಲ್ಲೇ ದೇಶದಲ್ಲಿ ಬಡತನದ ಮಟ್ಟ 5%ಕ್ಕೆ ಇಳಿದಿದೆ ಅಂತ ಹೇಳ್ತು. ಭಾರತದಲ್ಲಿ ಬಡತನದ ಸಮಸ್ಯೆಯನ್ನು ನಿವಾರಿಸೋಕೆ ಸುರೇಶ್ ತೆಂಡೂಲ್ಕರ್ ಸಮಿತಿಯನ್ನ 2004ರಲ್ಲಿ ನೇಮಕ ಮಾಡಲಾಯಿತು. ಸುಮಾರು ಒಂದು ವರ್ಷದ ಸಮೀಕ್ಷೆಯ ಬಳಿಕ ಈ ಸಮಿತಿ ಬಡವ ಅಂತ ಘೋಷಣೆ ಮಾಡೋಕೆ ಇರುವ ಮಾನದಂಡವನ್ನ ಬದಲಿಸ್ತು. ಪರಿಣಾಮವಾಗಿ ನಗರ ಪ್ರದೇಶಗಳಲ್ಲಿ ದಿನಕ್ಕೆ 32 ರೂಪಾಯಿ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ದಿನಕ್ಕೆ 28 ರೂಪಾಯಿಗಳಿಗಿಂತ ಕಡಿಮೆ ಆದಾಯ ಹೊಂದಿರೋರನ್ನ ಕಡು ಬಡವರು ಅಂತ ಘೋಷಣೆ ಮಾಡಲಾಯಿತು. ಇದರ ಆಧಾರದಲ್ಲೇ 2012ರಲ್ಲಿ ಯೋಜನಾ ಆಯೋಗದ ಮುಖ್ಯಸ್ಥ ಮೋಂಟೆಕ್ ಅಹ್ಲುವಾಲಿಯಾ ಅವರು 2004-5ರಲ್ಲಿ 37%ರಷ್ಟಿದ್ದ ಭಾರತದ ಬಡತನ ಪ್ರಮಾಣ 2011-12ರ ಹೊತ್ತಿಗೆ 22%ಕ್ಕೆ ಇಳಿದಿದೆ ಅಂತ ಪ್ರಕಟಿಸಿದ್ರು. ತೆಂಡೂಲ್ಕರ್ ಸಮಿತಿಯ ಮಾನದಂಡ ಈ ಹಿಂದೆನೂ ತೀವ್ರ ಟೀಕೆಗೆ ಒಳಗಾಗಿತ್ತು. 2012ರಲ್ಲಿ ಯುಪಿಎ ಸರ್ಕಾರ ಬಡವರ ಸಂಖ್ಯೆ ಇಳಿಕೆಯಾಗಿದೆ ಅಂತ ಹೇಳಿದಾಗ ಅದರ ವಿರುದ್ಧ ವಿರೋಧ ಪಕ್ಷಗಳು ತೀವ್ರ ಟೀಕೆ ಮಾಡಿದ್ವು. ತೆಂಡೂಲ್ಕರ್ ಸಮಿತಿಯ ಮಾನದಂಡವನ್ನ ತಿರಸ್ಕರಿಸಬೇಕು ಅನ್ನೋ ವ್ಯಾಪಕ ಒತ್ತಡಗಳು ಕೇಳಿಬಂದ್ವು. ಆ ಒತ್ತಡಕ್ಕೆ ಮಣಿದು ಆರ್ಬಿಐ ಮಾಜಿ ಗವರ್ನರ್ ರಂಗರಾಜನ್ ಅವರ ನೇತೃತ್ವದಲ್ಲಿ ಹೊಸ ಸಮಿತಿಯನ್ನ ನೇಮಕ ಮಾಡಲಾಯಿತು. ಬಿಪಿಎಲ್ಗೆ ಹೊಸ ಮಾನದಂಡವನ್ನ ನಿರ್ಣಯಿಸಲಾಯಿತು. ರಂಗರಾಜನ್ ಸಮಿತಿಯ ಪ್ರಕಾರ ಗ್ರಾಮೀಣ ಪ್ರದೇಶದಲ್ಲಿ ದಿನಕ್ಕೆ 32 ರೂಪಾಯಿ ಖರ್ಚು ಮಾಡೋರು ಹಾಗೂ ಪಟ್ಟಣ ಮತ್ತು ನಗರಗಳಲ್ಲಿ 47 ರೂಪಾಯಿಗಳಿಗಿಂತ ಹೆಚ್ಚು ಖರ್ಚು ಮಾಡೋರು ಬಡವರಲ್ಲ. ಆದರೆ ಸಮಿತಿಯ ಈ ನಿರ್ಣಯವೂ ಸಾಕಷ್ಟು ಟೀಕೆಗೆ ಕಾರಣ ಆಯಿತು. ಒಂದ್ ಕಡೆ ಕೇಂದ್ರ ಸರ್ಕಾರ ಬಡವರ ಸಂಖ್ಯೆ ಇಳಿಕೆಯಾಗಿದೆ ಅಂತ ಹೇಳ್ತಿರುವಾಗ ಕರ್ನಾಟಕದಲ್ಲಿ ಮಾತ್ರ ಯಾಕೆ ಬಿಪಿಎಲ್ ಕಾರ್ಡುದಾರರ ಸಂಖ್ಯೆ ಹೆಚ್ಚಿದೆ ಅಂತ ಇದೀಗ ರಾಜ್ಯ ಸರ್ಕಾರ ತಲೆಕೆಡಿಸ್ಕೊಳ್ತಾ ಇದೆ. ಆದ್ರಿಂದಾನೇ ಅದು ರಾಜ್ಯದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ಗಳನ್ನು ರದ್ದುಗೊಳಿಸೋಕೆ ಕಠಿಣ ಕ್ರಮಗಳನ್ನು ಕೈಗೊಳ್ಳೋಕೆ ಮುಂದಾಗಿದೆ. ರಾಜ್ಯದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ಗಳು ಇಲ್ಲ ಅಂತಲ್ಲ, ಅವುಗಳು ರದ್ದಾಗದೇ ಇದ್ರೆ ಸವಲತ್ತುಗಳು ಅರ್ಹರಿಗೆ ಪರಿಣಾಮಕಾರಿಯಾಗಿ ತಲುಪೋದು ಅಸಾಧ್ಯ. ರಾಜ್ಯದಲ್ಲಿ 72% ಮಂದಿಯ ಕೈಯಲ್ಲಿ ಬಿಪಿಎಲ್ ಕಾರ್ಡ್ಗಳಿವೆ ಅಂತ ಮೂಲಗಳು ತಿಳಿಸುತ್ತೆ. ಹಿಂದಿನ ಸರ್ಕಾರದ ಅವಧಿಯಲ್ಲಿ ಹೊಸದಾಗಿ ಪಡಿತರ ಚೀಟಿ ಪಡೆಯೋಕೆ ಸಲ್ಲಿಕೆಯಾಗಿದ್ದ 2.95 ಲಕ್ಷ ಅರ್ಜಿಗಳನ್ನು ಪರಿಷ್ಕರಿಸಿದಾಗ 2.38 ಲಕ್ಷ ಅರ್ಜಿಗಳು ಬಿಪಿಎಲ್ ವ್ಯಾಪ್ತಿಗೆ ಬಂದಿವೆ. 2011ರ ಜನಗಣತಿ ಪ್ರಕಾರ ರಾಜ್ಯದಲ್ಲಿ 6.10 ಕೋಟಿ ಜನ ಇದ್ದು, 4.42 ಕೋಟಿ ಜನ ಬಿಪಿಎಲ್ ಕಾರ್ಡ್ ಸವಲತ್ತುಗಳನ್ನು ತಮ್ಮದಾಗಿಸಿಕೊಳ್ತಿದ್ದಾರೆ ಅಂತ ವರದಿ ಹೇಳುತ್ತೆ. ಅಂದ್ರೆ ರಾಜ್ಯದಲ್ಲಿ 72% ಜನ ಬಡತನ ರೇಖೆಗಿಂತ ಕೆಳಗಿದ್ದಾರೆ ಅನ್ನೋದನ್ನ ಇದು ತೋರಿಸುತ್ತೆ. ನೀತಿ ಆಯೋಗದ ಪ್ರಕಾರ ರಾಜ್ಯದಲ್ಲಿ 13.16% ಜನ ಮಾತ್ರ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಇದರ ಆಧಾರದಲ್ಲಿ ರಾಜ್ಯದಲ್ಲಿ ಅಕ್ರಮ ಬಿಪಿಎಲ್ ಕಾರ್ಡ್ಗಳಿದೆ ಅಂತ ಸರ್ಕಾರ ನಿರ್ಧರಿಸಿದ್ದು, ಜನರ ಕಾರ್ಡ್ಗಳನ್ನು ಕಿತ್ತು ಹಾಕೋಕೆ ಈಗಾಗಲೇ ಕ್ರಮ ತೆಗೆದುಕೊಂಡಿದೆ. ಈಗಾಗಲೇ ಬಿಪಿಎಲ್ ಕಾರ್ಡ್ಗಳಿಂದ ಸವಲತ್ತುಗಳನ್ನು ಪಡೆದಿರುವ ಹಲವು ಬಡವರು ಇದೀಗ ಕಾರ್ಡ್ಗಳು ರದ್ದಾಗುವ ಆತಂಕದಲ್ಲಿದ್ದಾರೆ. ವಾರ್ಷಿಕವಾಗಿ 1.20 ಲಕ್ಷ ರೂಪಾಯಿಗಳ ಒಳಗೆ ಆದಾಯ ಇರೋರು ಬಿಪಿಎಲ್ ಕಾರ್ಡ್ಗಳನ್ನು ಪಡೆಯುವ ಅರ್ಹತೆಯನ್ನು ಹೊಂದಿರ್ತಾರೆ. ಇಷ್ಟೇ ಅಲ್ಲ, ಖಾಸಗಿ ವಾಹನ ಹೊಂದಿರೋದು ಸೇರಿದಂತೆ ಹಲವು ನಿಯಮಗಳು ಬಿಪಿಎಲ್ ಕಾರ್ಡ್ಗಳನ್ನು ಹೊಂದೋಕೆ ತಡೆಯಾಗಿದೆ. ಅನೇಕ ಸಂದರ್ಭದಲ್ಲಿ ಖಾಸಗಿ ವಾಹನದ ಮೂಲಕವೇ ವಾರ್ಷಿಕವಾಗಿ 1.20 ಲಕ್ಷ ರೂಪಾಯಿ ಆದಾಯವನ್ನ ತಮ್ಮದಾಗಿಸಿಕೊಳ್ತಿರೋರು ಬಿಪಿಎಲ್ ಕಾರ್ಡ್ಗಾಗಿ ತನ್ನ ಬದುಕಿನ ಆಧಾರ ಸ್ತಂಭವಾಗಿರುವ ವಾಹನವನ್ನ ತ್ಯಜಿಸಬೇಕಾಗಿದೆ. ಬಿಪಿಎಲ್ ಕಾರ್ಡ್ ಅನ್ನ ತ್ಯಜಿಸೋದು ಅಂತಂದ್ರೆ ಬರೀ ಅಕ್ಕಿ ಗೋಧಿ ಮಾತ್ರ ಅಲ್ಲ, ಸರ್ಕಾರ ಜಾರಿ ಮಾಡಿರುವ ಆಯುಷ್ಮಾನ್ ಯೋಜನೆ ಸೇರಿದಂತೆ ಹಲವು ನೆರವುಗಳನ್ನ ಕಳೆದುಕೊಳ್ಬೇಕಾಗತ್ತೆ. ನಿಯಮಗಳಂತೇನೆ ಕಾರ್ಡ್ಗಳನ್ನು ರದ್ದುಗೊಳಿಸ್ತಾ ಹೋದರೆ ಸರ್ಕಾರ ಬಡವರಿಗಾಗಿ ಜಾರಿಗೊಳಿಸಿರುವ ಹಲವು ಯೋಜನೆಗಳು ಬಡವರಿಗೆ ತಲುಪೋದೇ ಅಸಾಧ್ಯವಾಗಿ ಬಿಡುತ್ತೆ. ಬಿಪಿಎಲ್ ಕಾರ್ಡ್ಗಳು ಬಡವರಿಗಲ್ಲ ಅಂತಾದರೆ ಕನಿಷ್ಠ ಎಪಿಎಲ್ ಕಾರ್ಡ್ಗಳಿಗಾದರೂ ಬಡವರಿಗೆ ಸಿಗುವ ಸೌಲಭ್ಯಗಳನ್ನು ಒದಗಿಸುವ ಭರವಸೆಯನ್ನ ಸರ್ಕಾರ ನೀಡಬೇಕಾಗಿದೆ. ಬಿಪಿಎಲ್ ಮತ್ತು ಎಪಿಎಲ್ ಕಾರ್ಡ್ಗಳ ನಡುವಿನ ಅಂತರವನ್ನು ತೆಳುಗೊಳಿಸಿ ಬಿಪಿಎಲ್ ಮಾನದಂಡಗಳಿಂದ ಹೊರಗಿರುವ ಅರ್ಹ ಬಡವರಿಗೆ ಬಿಪಿಎಲ್ನ 90% ಸೌಲಭ್ಯಗಳಾದರೂ ದೊರಕುವಂತೆ ಸರ್ಕಾರ ಮಾಡಬೇಕಿದೆ. ಈಗಾಗಲೇ ಸರ್ಕಾರ ಜಾರಿಗೊಳಿಸಿರುವ ಗ್ಯಾರಂಟಿಗಳು ತಳಮಟ್ಟದಲ್ಲಿ ಎಲ್ಲರನ್ನೂ ತಲುಪದೇ ಇದ್ರೂ 60%ಕ್ಕೂ ಹೆಚ್ಚಿನ ಅರ್ಹ ಫಲಾನುಭವಿಗಳು ಪ್ರಯೋಜನಗಳನ್ನು ಪಡಿತಿದ್ದಾರೆ. ಮಾತ್ರವಲ್ಲ, ಜನ ಸರ್ಕಾರದ ಯೋಜನೆಗಳನ್ನು ಸ್ವಾಗತಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ಯಾರಂಟಿಗಳಿಂದಾಗಿ ಸರ್ಕಾರಕ್ಕೆ ಆರ್ಥಿಕ ಹೊರೆ ಅಧಿಕವಾಗಿದ್ದು, ಆ ಹೊರೆಯನ್ನ ಹಗುರಗೊಳಿಸೋಕೆ ಪ್ರಯತ್ನಿಸ್ತಾ ಇದೆ. ನಾಳೆ ಈ ಗ್ಯಾರಂಟಿಗಳನ್ನ ಕೇವಲ ಬಿಪಿಎಲ್ ಕಾರ್ಡ್ದಾರರಿಗೆ ಮಾತ್ರ ಅಂತ ಸೀಮಿತಗೊಳಿಸಿದ್ರೆ ಈ ನಾಡಿನ ಕೋಟ್ಯಾಂತರ ಬಡವರು ಸರ್ಕಾರದ ಗ್ಯಾರಂಟಿಗಳಿಂದ ದೂರ ಉಳಿಯಲಿದ್ದಾರೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನುವ ಸ್ಥಿತಿ ಇವರದ್ದಾಗಬಾರದು. ಆದ್ರಿಂದ ಯಾವ ಕಾರಣಕ್ಕೂ ಗ್ಯಾರಂಟಿಗಳನ್ನ ಬಿಪಿಎಲ್ ಕಾರ್ಡ್ದಾರರಿಗಷ್ಟೇ ಸೀಮಿತಗೊಳಿಸುವ ನಿರ್ಧಾರಕ್ಕೆ ಸರ್ಕಾರ ಬರಬಾರದು. ಇದೇ ಸಂದರ್ಭದಲ್ಲಿ ಮೇಲ್ಮಧ್ಯಮ ವರ್ಗ ಬಿಪಿಎಲ್ ಕಾರ್ಡ್ ಹೊಂದಿದ್ರೆ ಅದರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಿ. ಆದರೆ ಬಡವರ ಕೈಯಿಂದ ಬಿಪಿಎಲ್ ಕಾರ್ಡ್ ಅನ್ನ ಕಿತ್ಕೊಳ್ಳುವ ಕೆಲಸ ಸರ್ಕಾರ ಮಾಡಬಾರದು. ಬಿಪಿಎಲ್ ಕಾರ್ಡ್ ಅನ್ನೋದು ಬಡವರ ಪಾಲಿಗೆ ಅಕ್ಷಯ ಪಾತ್ರೆ. ಆ ಪಾತ್ರೆ ಯಾವತ್ತೂ ಕ್ಷಯ ಪೀಡಿತವಾಗದೇ ಇರಲಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.